ನಮಸ್ಕಾರ. ಭಾರತದ ಸೋಕಾಲ್ಡ್ ಪ್ರಜಾಪ್ರಭುತ್ವ ಮತ್ತೊಮ್ಮೆ ಪ್ರಯೋಗಕ್ಕೆ ಒಳಗಾಗ್ತಾ ಇದೆ. ಇಲ್ಲಿ ಪ್ರಜಾಪ್ರಭುತ್ವ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಅದರ ಪ್ರಬುದ್ಧತೆಯನ್ನು ನಿರ್ಧರಿಸಬೇಕಾದಂಥ ಸಂದರ್ಭದಲ್ಲಿ ಭಾರತದಲ್ಲಿ ದುರಂತವೆಂದರೆ ಚುನಾವಣೆಯ ಮೂಲಕ ಆ ಪ್ರಜಾಪ್ರಭುತ್ವ ನಾವು ಇವತ್ತು ನಿರ್ಧರಿಸ್ತಾ ಇದ್ದೀವಿ ಮತ್ತು ಮತ್ತೆ ಪ್ರಯೋಗಕ್ಕೊಳಪಡಿಸ್ತಾ ಇದ್ದೀವಿ. ಈ ಬಾರಿ ಮತ್ತೆ ಲೋಕಸಭಾ ಚುನಾವಣೆ ಬಂದಿದೆ. ಈಗಾಗಲೇ ಬಹುವಾಗಿ ಚರ್ಚಿತವಾಗಿರುವಂತೆ 2014ರಲ್ಲಿ ಅಧಿಕಾರ ಹಿಡಿದಂಥ RSS ಮತ್ತು ಮೋದಿ ಸರ್ಕಾರವು ಮತ್ತೊಮ್ಮೆ ಪುನರಾಯ್ಕೆ ಬಯಸ್ತಾ ಇದೆ. ಈ ಪುನರಾಯ್ಕೆ ಬಯಸುವ ಸಂದರ್ಭದಲ್ಲಿ ಅದು ತನ್ನಲ್ಲಿರುವ ಎಲ್ಲ ರೀತಿಯ ಹತಾರಗಳನ್ನು ಬಳಸ್ಕೊಳ್ತಾ ಇದೆ. ಎಲ್ಲ ರೀತಿಯ ಹತಾರಗಳನ್ನು ಬಳಸ್ಕೊಳ್ತಾ ಇದೆ. ಕಳೆದ 5 ವರ್ಷಗಳ ಹಿಂದೆ ತಾನು ಏನೇನು ಮಾಡ್ತೀನಿ ಎಂದು ಒಂದು ಭರವಸೆ ನೀಡಿ ಬಂದಂಥ ಮೋದಿಯವರು 5 ವರ್ಷಗಳ ನಂತರ ನೀವು ಏನೇನು ಮಾಡಿದ್ದೀರಪ್ಪ ಎನ್ನುವ ಪ್ರಶ್ನೆಗಳನ್ನ ಕೇಳೋದಕ್ಕೆ ಮುಂಚೆಯೇ ಈ ಚುನಾವಣೆ ಸಂದರ್ಭದ ನೆರೇಷನನ್ನು ಬದಲಾಯಿಸಕ್ಕೆ ಹೊರಟಿದ್ದಾರೆ. ಅದರಲ್ಲಿ ಯಶಸ್ವಿ ಆಗಿದ್ದಾರೋ ಇಲ್ಲ ಅನ್ನೋದನ್ನು ಮತ್ತೆ ಚುನಾವಣೆ ನಂತರ ಫಲಿತಾಂಶನೇ ಹೇಳುತ್ತೆ. ಇಲ್ಲಿ ಉದ್ಯೋಗ, ಇಲ್ಲಿ ಯುವಜನತೆ, ಇಲ್ಲಿ ಆಡಳಿತ, ಇಲ್ಲಿ ಭ್ರಷ್ಟಾಚಾರ, ಇಲ್ಲಿ ಜಾತ್ಯತೀತತೆ, ಇಲ್ಲಿ ಬಡತನ, ಇಲ್ಲಿ ಕೃಷಿ, ಇಲ್ಲಿ ಶಿಕ್ಷಣ, ಇಲ್ಲಿ ಆರೋಗ್ಯ ಈ ಬಾರಿಯ ಚುನಾವಣೆಯ ನೆರೇಷನ್ ಆಗಬೇಕಾಗಿತ್ತು. ಈ ಬಾರಿಯ ಚುನಾವಣೆಯ ಒಂದು ಪ್ರಸ್ತುತವಾಗಬೇಕಾಗಿತ್ತು, ವಿಷಯಗಳಾಗಬೇಕಾಗಿತ್ತು, ಕಥನಗಳಾಗಬೇಕಾಗಿತ್ತು. ಯಾಕೆಂದರೆ ಒಂದು 5 ವರ್ಷದಲ್ಲಿ ಕನಿಷ್ಠ ಜನ ನೀವು ಏನಪ್ಪ ಮಾಡಿದ್ರಿ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಏನಪ್ಪ ಮಾಡಿದ್ರಿ, ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಏನಪ್ಪ ಮಾಡಿದ್ರಿ, ಉದ್ಯೋಗಕ್ಕೆ ಸಂಬಂಧಪಟ್ಟಂಗೆ ಏನಪ್ಪ ಮಾಡಿದ್ರಿ. ಕಳೆದ ಬಾರಿ 2014ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸುಮಾರು 2 ಕೋಟಿ ಯುವಜನತೆ ಅವ್ರಿಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನಪ್ಪ ಮಾಡಿದ್ರಿ, ಕೃಷಿಗೆ ಸಂಬಂಧಪಟ್ಟಂಗೆ ಏನಪ್ಪ ಮಾಡಿದ್ರಿ, ರೈತರಿಗೆ ಸಂಬಂಧಪಟ್ಟಂಗೆ ಏನಪ್ಪ ಮಾಡಿದ್ರಿ ಎನ್ನುವ ಸಂಗತಿಗಳು ಚರ್ಚೆ ಆಗಬೇಕಾಗಿತ್ತು. ಅವ್ರು ಏನೂ ಮಾಡಲಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಕನಿಷ್ಠ ಏನೂ ಮಾಡಲಿಲ್ವಲ್ಲ ಇವರು ಅಂತ ಜನಗಳ ಮುಂದೆ ತೊಗೊಂಡು ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಇಡೀ ಚುನಾವಣೆಯ ಸಂದರ್ಭದ ನೆರೇಷನನ್ನು ಬದಲಾಯಿಸೋಕ್ಕೆ ಹೊರಟಿದ್ದು ಮೋದಿ ಮತ್ತು RSS.
ಅದು ಪುಲ್ವಾಮಾ ಹತ್ಯಾಕಾಂಡದ ನಂತರ ನಡೆದಂಥ ಬಾಲ್ಕೋಟ್ ದಾಳಿಯ ಮೂಲಕ ಅದಕ್ಕಿಂತ ಮೊದಲು ರಾಮ ಜನ್ಮಭೂಮಿ ವಿವಾದವನ್ನು ಮುಂದಕ್ಕೆ ತರಲಿಕ್ಕೆ ನೋಡಿದರು. ಅದರ ನಂತರ ಪುಲ್ವಾಮಾ ಘಟನೆಯ ನಂತರ ಬಾಲ್ಕೋಟ್ ಮೇಲೆ ಅಟ್ಯಾಕ್ ಮಾಡಿ ಆ ಸೆಕ್ಯೂರಿಟಿ ದೇಶದ ಭದ್ರತೆಯನ್ನು ಮುನ್ನೆಲೆಗೆ ತರಕ್ಕೆ ನೋಡಿದರು, ಚರ್ಚೆ ವಿಷಯವನ್ನಾಗಿ ನೋಡಿದರು. ಅದು ಎಲ್ಲಿಯೋ ಅದು ಫೇಡ್ ಆಗ್ತಾ ಇದೆ, ಅದು ನಿರೀಕ್ಷಿತ ಪರಿಣಾಮ ಬೀರ್ತಾ ಇಲ್ಲ ಅಂದಾಗ ಮೊನ್ನೆ ASAT ಆ್ಯಂಟಿ ಸ್ಯಾಟಲೈಟ್ನ ಸ್ಪೇಸ್ನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪ್ರಯೋಗ ಮಾಡಿಬಿಟ್ಟಿದ್ದೀವಿ ಎನ್ನುವ ಮತ್ತೊಂದು ರೀತಿಯ ದೇಶದ ಸುರಕ್ಷತೆಯನ್ನು ಮುಂದಕ್ಕೆ ತಂದುಬಿಟ್ಟು ಅದನ್ನು ನೆರೇಟಿವ್ ಮಾಡೋಕ್ಕೆ ಹೊರಟಿದ್ದಾರೆ. ಇದು ಇವತ್ತು ನಮಗೆ ಚರ್ಚೆ ವಿಷಯ ಆಗಬೇಕಾ? ಇದು ಭಾಳ ಸರಳ ವಿಷಯ. ಯಾಕಂದರೆ ದೇಶದ ಸುರಕ್ಷತೆಯ ಒಂದು ಚರ್ಚೆ ವಿಷಯವೇ ಅಲ್ಲ. ಯಾಕಂದರೆ ಅದ್ರ ಜೊತೆಗೆ ನಾವು ರಾಜಿ ಮಾಡ್ಕೊಳ್ಳೋಕೆ ತಯಾರಿಲ್ಲ. ಯಾವುದೇ ದೇಶದ ಪ್ರಜೆ ತನ್ನ ದೇಶದ ಸುರಕ್ಷತೆ ರಾಜಿ ಮಾಡ್ಕೊಳ್ಳೋಕೆ ಸಾಧ್ಯನೂ ಇಲ್ಲ. ಹೀಗಾಗಿ ಅದು ಚರ್ಚೆ ವಿಷಯವೂ ಅಲ್ಲ. ಇಂತಹ ಒಂದು ಸರಳ ವಿಷಯವನ್ನು ಸಹ ಮರೆಮಾಚಿ ಅದನ್ನು ಚರ್ಚೆಗೆ ತರುವಂತೆ ಮಾಡಿ ಶಿಕ್ಷಣ, ಉದ್ಯೋಗ, ಇನ್ನಿತರ ವಿಷಯಗಳು ಹಿನ್ನೆಲೆಗೆ ಸರಿಯುವಂತೆ ಮಾಡೋದಕ್ಕೆ ಮೋದಿ ಮತ್ತು RSSನವರು ಪ್ರಯತ್ನಿಸ್ತಾ ಇದ್ದರೆ ಅವರಿಗೆ ಸಂಪೂರ್ಣ ಸಾಥ್ ನೀಡಿದ್ದು ಇಲ್ಲಿನ ಮಾಧ್ಯಮಗಳು. ಮೋದಿಯವರು ನಿನ್ನೆ ನಾನು ಇವತ್ತು ಏನೋ ಹೇಳಕ್ಕೆ ಕೊಡ್ತೀನಿ ಅಂತಂದರೆ ಅದರ ಅರ್ಧ ಗಂಟೆ ಕಾಯ್ತಾ ಕೂತಿದ್ದಂಥ ಈ ಮಾಧ್ಯಮಗಳು. ಅಂದರೆ ಒಂದು ಪ್ರಜಾಪ್ರಭುತ್ವವನ್ನು ಸೋಲಿಸಲಿಕ್ಕೆ ಏನೇನು ಮಾಡಬೇಕೋ ಎಲ್ಲ ರೀತಿಯ ಒಂದು ತಂತ್ರಗಳನ್ನು ಮೋದಿ ಮತ್ತು RSS ಹೆಣಿತಾ ಇದ್ದರೆ ಅದಕ್ಕೆ ಸಂಪೂರ್ಣ ಸಹಕಾರ ನೀಡಿದ್ದು ಇಲ್ಲಿನ ಬಹುಪಾಲು ಮಾಧ್ಯಮಗಳು ನೀಡಿದವು, ಹೌದಾ? ಆದರೆ ಪ್ರತಿಪಕ್ಷಗಳು ಏನು ಮಾಡ್ತಾಯಿದ್ವು? ಒಂದು ಜವಾಬ್ದಾರಿಯುತವಾಗಿ ಸ್ಥಾನದಲ್ಲಿರುವಂಥ ಪ್ರತಿಪಕ್ಷಗಳು ತಮ್ಮದೇ ನೆರೇಷನ್ನನ್ನು, ತಮ್ಮದೇ ರೀತಿಯ ಒಂದು ಪ್ರಸ್ತುತತೆಯನ್ನು ಇಡಬೇಕಾದಂಥ ಸಂದರ್ಭದಲ್ಲಿ ಪ್ರತಿಪಕ್ಷಗಳು, ಕಾಂಗ್ರೆಸ್ನ ಒಳಗೊಂಡಂತೆ ಎಲ್ಲ ಪ್ರತಿಪಕ್ಷಗಳು ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿದವಾ ಎನ್ನುವ ಒಂದು ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಯಾಕೆ ಕಾಂಗ್ರೆಸ್ ಮತ್ತು ಇತರೆ ವಿರೋಧ ಪಕ್ಷಗಳು 5 ವರ್ಷಗಳ ಮೋದಿ RSS ಸೋಲನ್ನು ಜನತೆಯ ಮುಂದೆ ಇಡಲಿಕ್ಕೆ ವಿಫಲವಾಗಿದವ ಅಥವಾ ಅವ್ರಿಗೆ ಪ್ರಯತ್ನಿಸ್ತಾ ಇದ್ದಾರೆ, ಅವ್ರಿಗೆ ಸಾಧ್ಯವಾಗ್ತಿಲ್ವಾ ಎನ್ನುವ ಪ್ರಶ್ನೆಗಳು ಸಹ ನಮಗೆ ಕಾಡ್ತಾ ಇದ್ದಾವೆ. ಅವರು ಮೇಲ್ನೋಟಕ್ಕೆ ಕಾಣುವಂತೆ ಈ ಮೋದಿ ಮತ್ತು RSS ಸರ್ಕಾರದ ಸೋಲುಗಳನ್ನು ಜನಗಳ ಮುಂದೆ ಇಡೋದಕ್ಕೆ ಅವರು ಪ್ರಯತ್ನಿಸ್ತಾ ಇದ್ದಾರೆ. ಆದರೆ ಅದರಲ್ಲಿ ಅವರಿಗೆ ನಿರೀಕ್ಷಿತ ಮಟ್ಟದ ಫಲ ಕೊಡ್ತಾ ಇಲ್ಲ, ಜನಗಳಿಗೆ ತಲುಪಲಿಕ್ಕೆ ಇವ್ರಿಗೆ ಸಾಧ್ಯವಾಗ್ತಿಲ್ವಾ ಎನ್ನುವ ಅನುಮಾನಗಳು ಸಹ ನಮಗೆ ಕಾಡ್ತಾ ಇದ್ದಾವೆ. ಅದು ನಾನು ಮಾತಾಡ್ತಿರೋದು ನಿಜನೂ ಸುಳ್ಳಿರ್ಬೋದು, ಅದು ಗೊತ್ತಿಲ್ಲ, ಆದರೆ ಸಾಧ್ಯ ಆಗ್ತಿಲ್ಲ ಅನ್ನುವ ಅನುಮಾನಗಳು ಸಹ ಕಾಡ್ತಾ ಇದ್ದಾವೆ.
ಯಾಕೆ ಈ ರೀತಿ ಆಗ್ತಾ ಇದೆ? ಯಾಕೆ ಈ ರೀತಿ ಆಗ್ತಾ ಇದೆ ಅಂದರೆ, ಭಾರತದ ಪ್ರಜಾಪ್ರಭುತ್ವ ಇನ್ನೂ ಪ್ರಬುದ್ಧವಾಗಿಲ್ಲ. It is not matured. ಅದು ಇನ್ನೂ ಟೀನೇಜ್ ಅಂತ ಕರಿಬೋದಂಥ ಹದಿಹರೆಯದ ಸ್ಥಿತಿಯಲ್ಲಿದೆ. ಈ ಪ್ರಜಾಪ್ರಭುತ್ವವು ಇನ್ನೂ ತುಮುಲದಲ್ಲಿದೆ. ಒಬ್ಬ ಹದಿಹರೆಯದ ವ್ಯಕ್ತಿಯ ತುಮುಲ ಇರುತ್ತಲ್ವ, ಆ ಹೊಯ್ದಾಟದಲ್ಲಿ ಇವತ್ತು ಭಾರತದ ಪ್ರಜಾಪ್ರಭುತ್ವ ಇರೋದ್ರಿಂದ, ಅದು ಪ್ರಬುದ್ಧತೆಯನ್ನು ಗಳಿಸಿಲ್ಲದೇ ಇರೋದ್ರಿಂದ, ಈ ಸೋಲುಗಳು ಸಹ ಹಿನ್ನೆಲೆಗೆ ಸರಿದ್ಬಿಟ್ಟು, ಈ 5 ವರ್ಷದ ಸೋಲುಗಳು ಸಹ ಹಿನ್ನೆಲೆಗೆ ಸರಿದು, ಈ ಬೂಟಾಟಿಕೆಯ, ಈ ಸುಳ್ಳುಗಳ, ಹುಸಿತನದ ಈ ಭದ್ರತೆ ಅನ್ನುವ ವಿಷಯ ಮುನ್ನೆಲೆಗೆ ಬರೋಕ್ಕೆ ಸಾಧ್ಯ ಆಗ್ತಿರೋದು ನಿಜವಾದರೆ, ಭಾರತ ಇನ್ನು ಅಂಬೇಡ್ಕರ್ ಅವರು 70 ವರ್ಷಗಳಿಂದ ಬಯಸಿದಂತೆ ಸಾಮಾಜಿಕ ಪ್ರಜಾಪ್ರಭುತ್ವ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವದಲ್ಲಿ ತನ್ನ ಸಫಲತೆಯನ್ನು ಕಂಡುಕೊಂಡಿಲ್ಲ ಅಂತ ಹೇಳಬೇಕಾಗತ್ತೆ. ಅಂಬೇಡ್ಕರ್ 70 ವರ್ಷಗಳಿಂದ ಹೇಳಿದ ಇದೇ ವಿಷಯನ, ನೀವು ಸಾಮಾಜಿಕ ಪ್ರಜಾಪ್ರಭುತ್ವ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸದೆ ಹೋದರೆ ರಾಜಕೀಯ ಪ್ರಜಾಪ್ರಭುತ್ವ ಸೋಲುತ್ತೆ. ಇವತ್ತು ಅದೇ ಆಗ್ತಿದೆ. ಕಳೆದ 70 ವರ್ಷಗಳಲ್ಲಿ ಸಾಮಾಜಿಕ ಪ್ರಜಾಪ್ರಭುತ್ವವು ತನ್ನ ನೆಲೆಯನ್ನು ಕಂಡುಕೊಳ್ಳಿಲ್ಲ, ಆರ್ಥಿಕ ಪ್ರಜಾಪ್ರಭುತ್ವ ತನ್ನ ನೆಲೆಯನ್ನು ಕಂಡುಕೊಳ್ಳಿಲ್ಲ. ಈ ಕಾರಣಕ್ಕಾಗಿ ವಿಧ್ವಂಸಕವಾದಂಥ ರಾಜಕೀಯ ಪ್ರಜಾಪ್ರಭುತ್ವ ಅಟ್ಟಹಾಸ ನಡೆಸ್ತಾ ಇದೆ. ಅದು ಮೋದಿಯ ಆಡಳಿತದ ಮೂಲಕ ಆಗಿರ್ಬೋದು, RSSನವರ ಮತಾಂಧತೆ ಮೂಲಕ ಆದರೂ ಆಗಿರ್ಬೋದು. ನೀವು ಉದಾಹರಣೆಗೆ ಇತ್ತೀಚಿನ ಒಂದು ಉದಾಹರಣೆ ಕೊಡ್ತೀನಿ. ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿ ನಡೆದಂಥ ಒಂದು ಚರ್ಚೆ ನೋಡಿ, ನಗರ ಭಾಗದಲ್ಲಿ ತೇಜಸ್ವಿ ಸೂರ್ಯ ಎನ್ನುವ 28 ವರ್ಷದ ಒಬ್ಬ ವ್ಯಕ್ತಿಗೆ ಟಿಕೆಟ್ ನೀಡಲಾಗುತ್ತೆ. ಒಂದು ಕಡೆಗೆ ನಮ್ಮ ತಳ ಸಮುದಾಯಗಳು ತಮ್ಮ ಮಿದುಳು ಮತ್ತು ಮನಸ್ಸನ್ನು ಈ ಮತಾಂಧರಿಗೆ ಕೈ ಕೊಟ್ಟು ಮತಾಂಧತೆಯಲ್ಲಿ ತೊಡಗಿಕೊಂಡು ಜೈಲು ಸೇರ್ತಾ ಇದ್ದಾರೆ, ತಮ್ಗೆ ಗೊತ್ತಿಲ್ಲದೆ ಅಥವಾ ಗೊತ್ತಿದ್ದು. ಆದರೆ ಅಲ್ಲಿ ತಳ ಸಮುದಾಯದಿಂದ ಬಂದಂಥ ಕಾರ್ಯಕರ್ತರಿದ್ದಾರೆ, ದಶಕಗಳ ಗಟ್ಟಲೆ ಸಂಘ ಪರಿವಾರಕ್ಕೆ ಬೆವರು ತೆತ್ತಿರೋರಿದ್ದಾರೆ. ನಾನು ಜಾತಿ ಹೆಸರು ಹೇಳಕ್ಕೆ ಹೋಗಲ್ಲ, ನಾನು ತಳ ಸಮುದಾಯಗಳಂತಂದರೆ ಎಲ್ಲ ಜಾತಿಗಳು ಬರ್ತವೆ. ಅವ್ರು ಯಾರನ್ನೂ ಒಂದು ಕನಿಷ್ಠ ಜಿಲ್ಲಾ ಪಂಚಾಯತಿಯ ಒಂದು ಚುನಾವಣೆಗೂ ಸಹ ಪರಿಗಣಿಸೋದಿಲ್ಲ. ಅವರು ಜೈಲು ಪಾಲಾಗೋದು ಮಾತ್ರ ಅವರ ಹಣೆ ಬರ ಆದಾಗ ಯಾವುದೇ ಬೆವರು ಸುರಿಸದೆ, ಯಾವುದೇ ರೀತಿಯ ಒಂದು ಕಾರ್ಯಕರ್ತರ ಮಟ್ಟದ ಒಂದು ಕೆಲಸವನ್ನು ಮಾಡದೆ ಈ ತೇಜಸ್ವಿ ಸೂರ್ಯ ಎನ್ನುವವರಿಗೆ ಯಾಕೆ ಆಯ್ಕೆ ಆಗ್ತಾರೆ? ಇದು ಅವರಿಗೂ ಅರ್ಥ ಆಗ್ತಾ ಇಲ್ಲ. ಇದು ಸಾಮಾಜಿಕ ಪ್ರಜಾಪ್ರಭುತ್ವದ ಸೋಲು. ಒಬ್ಬ ಮೇಲ್ಜಾತಿಯ ಕಾರಣಕ್ಕಾಗಿ, ಅವರು ಬ್ರಾಹ್ಮಣ ಜಾತಿಗೆ ಸೇರಿದ ನೀನು ಒಂದೇ ಕಾರಣಕ್ಕಾಗಿ ತೇಜಸ್ವಿ ಸೂರ್ಯ ಇವತ್ತು ಆಯ್ಕೆ ಆಗ್ತಾರೆ, ಮತ್ತು ಅವರು RSS ಅನ್ನೋ ಕಾರಣಕ್ಕಾಗಿ.
ಇದು ನಮ್ಮ ಶೂದ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಯಾಕೆ ಈ ಸಂಘ ಪರಿವಾರಕ್ಕೆ ಬಾಣಗಳಾಗಿ ಬಳಕೆ ಆಗ್ತಾ ಇದ್ದಾರಲ್ಲ ತಳ ಸಮುದಾಯದ ಹುಡುಗರಿಗೆ, ಇದು ಅರ್ಥವಾಗೋದು ಕಾರಣ ಏನು ಅಂದರೆ ತಪ್ಪು ಆ ಹುಡುಗರದು ಅಲ್ಲ. ನಾವು ಆ ಮನಸ್ಸು ಮತ್ತು ಮಿದುಳಿಗೆ ಈ ರೀತಿಯ ಒಂದು ಸಾಮಾಜಿಕ ಅಸಮತೋಲನ ಇದೆ ಎನ್ನುವುದನ್ನು ಮನದಟ್ಟು ಮಾಡಿಸಲು ಸೋತಿದ್ದೀವಿ ಅಂತ ನನಗೆ ಅನಿಸ್ತಾ ಇದೆ. ಇನ್ನು ಆರ್ಥಿಕ ಪ್ರಜಾಪ್ರಭುತ್ವ ಸೋತಿರೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ರಾಹುಲ್ ಗಾಂಧಿಯವರು ಮಿನಿಮಮ್ ಇನ್ಕಮ್ ಗ್ಯಾರಂಟಿ ಎನ್ನುವ ಒಂದು ಯೋಜನೆಯನ್ನು ಘೋಷಿಸಿದರು. ಅಂದರೆ ಕನಿಷ್ಠ ಆದಾಯ ಖಾತರಿ ಯೋಜನೆ. ಇದರ ಪ್ರಕಾರ ವಾರ್ಷಿಕವಾಗಿ 72,000 ಅಂದರೆ ಮಾಸಿಕವಾಗಿ 12,000 ಕನಿಷ್ಠ ಆದಾಯವನ್ನು ಖಾತ್ರಿಗೊಳಿಸುವ ಒಂದು ಯೋಜನೆಯನ್ನು ರಾಹುಲ್ ಗಾಂಧಿಯವರು ಪ್ರಕಟಣೆ ಮಾಡಿದರು. ಇದು ನಿಜಕ್ಕೂ ಜಾರಿಗೊಂಡ್ರೆ ಇದು ದೇಶದ ಒಂದು ಆರ್ಥಿಕ ಸಾಮಾಜಿಕ ಸಂರಚನೆಯನ್ನು ಬದಲಿಸಿಕೊಳ್ಳುವಂಥ ಒಂದು ಮಹತ್ವರವಾದ ಯೋಜನೆ ಇದು. ಇದು ಜನಗಳಲ್ಲಿ ಒಂದು ಪುಳಕ ಹುಟ್ಟಿಸ್ಬೇಕಾಗಿತ್ತು, ಜನತೆಯಲ್ಲಿ ಒಂದು ಚರ್ಚೆ ಹುಟ್ಟಿಸ್ಬೇಕಾಗಿತ್ತು. ವಾರ್ಷಿಕವಾಗಿ 12,000 ನಿನಗೆ ಖಾತ್ರಿ ಆಗುತ್ತೆ ಆದಾಯ ಎನ್ನುವ ಒಂದು ಯೋಜನೆ, ಒಂದು ಆಶ್ವಾಸನೆ ಈ ಚುನಾವಣೆ ಸಂದರ್ಭದಲ್ಲಿ ಒಂದು ಪ್ರಮುಖ ಪ್ರತಿಪಕ್ಷದ ನಾಯಕನಾದಂಥ ರಾಹುಲ್ ಗಾಂಧಿ ಅವರು ಮಾಡಿದಾಗ ಇದು ಜನತೆಯಲ್ಲಿ ಒಂದು ಚರ್ಚೆ ಹುಟ್ಟಿಸ್ಬೇಕಾಗಿತ್ತು. ಯಾಕೆ ಇದು ಚರ್ಚೆ ಹುಟ್ಟಿಸ್ತಾ ಇಲ್ಲ? ಇದನ್ನು ಯಾಕೆ ಜನತೆ ಒಂದು ಚರ್ಚೆಯ ವಿಷಯವನ್ನು ಯಾಕೆ ತಗೊತಾ ಇಲ್ಲ? ಯಾಕೆ ಕಾಂಗ್ರೆಸ್ನೊಳಗಿನ ನಾಯಕರೇ ಇದನ್ನೊಂದು ಚರ್ಚೆ ಯಾಕೆ ಮಾಡ್ತಾ ಇಲ್ಲ? ಇದು ನಾವು ನಮಗೆ ನಾವು ಪ್ರಶ್ನಿಸ್ಕೋಬೇಕಾಗಿದೆ. ಜನಪರವಾದ ವಿಷಯಗಳು, ಜನರಿಗೆ ಸಂಬಂಧಿಸಿದಂಥ ವಿಷಯಗಳು ಯಾಕೆ ಚರ್ಚೆಗೆ ಒಳಗಾಗ್ತಲ್ಲ ಈ ಚುನಾವಣೆ ಸಂದರ್ಭದಲ್ಲಿ? ಇದನ್ನು ನಾವು ಒಂದು ಲೆವೆಲಿಯಲ್ಲಿ ಮೋದಿ ಮತ್ತು RSS ಮತ್ತು ಮಾಧ್ಯಮಗಳನ್ನು ದೂಷಿಸ್ಬೋದು. ಆದರೆ ನಮಗೆ ಈ ಪ್ರತಿಪಕ್ಷಗಳಿಗೆ, ಇಲ್ಲಿನ ಪ್ರಜ್ಞಾವಂತರಿಗೆ ಶಿಕ್ಷಣ, ಉದ್ಯೋಗ, ಆರೋಗ್ಯ, ಕೃಷಿ ಮತ್ತು ರೈತರ ಸಮಸ್ಯೆ ಯಾಕೆ ಚರ್ಚೆಗೆ ತರಲಾಕೆ ಸಾಧ್ಯ ಆಗ್ತಿಲ್ಲ? ಯಾಕೆ ಹೆಣಗ್ತಾ ಇದ್ದಾರೆ? ಚುನಾವಣೆ ವಿಷಯಗಳಾಗೋದಕ್ಕೆ ಸಾಧ್ಯವಾಗದಿರೋ ಹೆಣಗೋದಕ್ಕೆ ಯಾಕೆ ನಾವು ಹೆಣಗ್ತಾ ಇದ್ದೀವಿ ಅನ್ನೋದು ಸಹ ನಮಗೆ ಆತ್ಮಾವಲೋಕನ ಆಗಬೇಕಾದಂಥ ಸಂದರ್ಭವನ್ನು ಈ ಚುನಾವಣೆ ನಮ್ಮ ಮುಂದೆ ಇಡ್ತಾ ಇದೆ. ಇದು ನಾವು ಇದನ್ನು ಆತ್ಮಾವಲೋಕನ ಮಾಡ್ಕೊಳ್ಳೋ ಸಂದರ್ಭ ಇದು. ರೈತರು ಸಾಯ್ತಾ ಇದ್ದಾರೆ, ಶಿಕ್ಷಣ ಸಿಗ್ತಾ ಇಲ್ಲ, ಉದ್ಯೋಗ ಇಲ್ಲ. ಇವತ್ತು ನಿರುದ್ಯೋಗ ಅನ್ನೋದು 7.1% ಯಾಕೆ ಹೋಗ್ತಾ ಇದೆ? ಇದೆಲ್ಲವನ್ನು ಹಿನ್ನೆಲೆಗೆ ಸರಿಸಿ ಈ ಭದ್ರತೆಯನ್ನು, ಮತಾಂಧತೆಯನ್ನು ಒಂದು ಚರ್ಚೆ ವಿಷಯವನ್ನು ಮಾಡಬಲ್ಲಷ್ಟು ಮೋದಿ ಶಕ್ತರಾಗಿದ್ದಾರಾ ಇಲ್ಲೋ ಅನ್ನೋದು ಫಲಿತಾಂಶ ಹೇಳುತ್ತೆ, ಅದು ಬೇರೆ ಪ್ರಶ್ನೆ. ಆದರೆ ಅವ್ರಿಗೆ ಸಾಧ್ಯ ಆಗ್ತಾ ಇದೆಯಲ್ಲ ಚರ್ಚೆ ನಡೆಸೋದಕ್ಕೆ, ಇದನ್ನೆಲ್ಲ ಹಿನ್ನೆಲೆಗೆ ಚೆಲ್ಲಿ ಇದನ್ನು ನಾವು ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತಾ ಇದೆ. ಈ ಚುನಾವಣೆ ನಮಗೆ ಇದು ಒಂದು ಪಾಠ ಎಂದು ನಾನು ಕಂಡುಕೊಳ್ತಾ ಇದ್ದೀನಿ. ಈ ಚುನಾವಣೆ ನಮಗೆ ಒಂದು ಪಾಠ. ಈ ಸಾಮಾಜಿಕ ಪ್ರಜಾಪ್ರಭುತ್ವ, ಆರ್ಥಿಕ ಪ್ರಜಾಪ್ರಭುತ್ವವನ್ನು ಮತ್ತೆ ಮತ್ತೆ ಹೇಗೆ ಸಬಲೀಕರಣಗೊಳಿಸಬೇಕು ಎನ್ನುವುದನ್ನು ನಾವು ಕಲಿಯೋದಕ್ಕೋಸ್ಕರ ಈ ಚುನಾವಣೆ ಒಂದು ನಮಗೆ ಪಾಠ ಆಗ್ತಾ ಇದೆ.
ಯಾಕೆಂದರೆ ಮೋದಿ ಕಳೆದ 5 ವರ್ಷಗಳಲ್ಲಿ ಪ್ರತಿದಿನವೂ ಒಂದು ಚುನಾವಣೆ ಪ್ರಚಾರದ ರೀತಿಯಲ್ಲಿ ಆಡಳಿತ ನಡೆಸಿದ್ದಾರೆ. ಅವರ ಪ್ರತಿಯೊಂದು ಸರ್ಕಾರಿ ಕಾರ್ಯಕ್ರಮ ಸಹ ಒಂದು ಚುನಾವಣೆ ಪ್ರಚಾರದ ರೀತಿಯಲ್ಲಿದೆ. ಪ್ರತಿಯೊಂದು ಸರ್ಕಾರಿ ಕಾರ್ಯಕ್ರಮ ಸಹ ಅದು ಚುನಾವಣೆ ಪ್ರಚಾರದ ರೀತಿಯಲ್ಲಿ ಒಂದು ನೆರೇಷನ್ ರೂಪಿಸ್ಬಿಟ್ಟಿದ್ದಾರೆ ಇವತ್ತು. ಇದನ್ನು ಮೀರಿ ಹೊಸದನ್ನು ಸೃಷ್ಟಿ ಮಾಡಲಿಕ್ಕೆ ಈ ಪ್ರತಿಪಕ್ಷಗಳಿಗೆ ಸಾಧ್ಯನಾ? ಇದನ್ನು ತಾನು ಯಾವ ರೀತಿ ಮಾಡ್ತೀನಿ ಅನ್ನೋ ಪ್ರತಿಪಕ್ಷಗಳು ಜನಗಳ ಮುಂದೆ ಹೋಗ್ತಾ ಇದ್ದಾವ? ಈ ನೆರೇಷನನ್ನು ಮೀರಿ ತಾನು ಏನು ಮಾಡಬಲ್ಲೆ ಜನತೆಗೆ ಎನ್ನುವ ನೆರೇಷನನ್ನು ಪ್ರತಿಪಕ್ಷಗಳು ಜನತೆಗೆ, ಇವತ್ತಿನ ಜನತೆ ಭಾರತೀಯರ ಮುಂದೆ ಇಡ್ತಾ ಇದ್ದಾವ ಎನ್ನುವ ಪ್ರಶ್ನೆಗಳು ನಮಗೆ ಕಾಣ್ತಾ ಇದ್ದಾವೆ. ಇದನ್ನು ಯಾವ ರೀತಿ ನಾವು ಎದುರಿಸ್ತೀವಿ, ಇದು ಯಾವ ರೀತಿ ಮುಂದೆ ಪ್ರತಿಪಕ್ಷಗಳು ಎದುರಿಸ್ತವೆ ಎನ್ನುವುದನ್ನು ನಾವು ಈ ಚುನಾವಣೆಯ ಮುಂದಿನ 1.5 ತಿಂಗಳನ್ನು ನಡೆಯುವ ಪ್ರಕ್ರಿಯೆಯಲ್ಲೂ ಕಾಣ್ತೀವಿ, ಅದು ಜನತೆ ಮಾಡುವ ಮತದಾನದ ಮೂಲಕವೂ ಕಾಣ್ತೀವಿ, ನಂತರ ಫಲಿತಾಂಶದ ಮೂಲಕವೂ ನಮಗೆ ಇದು ಗೊತ್ತಾಗುತ್ತೆ. ಅಲ್ಲಿವರೆಗೆ ಕಾದು ನೋಡ್ಬೇಕಂತ ನಾನು ಹೇಳ್ತಾ ಇಲ್ಲ, ನಾವು ಅನುಭವವನ್ನು ಮೂಲಕ ಅದರಲ್ಲಿ ಪಾಲ್ಗೊಳ್ಳುವುದರ ಮೂಲಕ ನಾವು ಕಂಡ್ಕೊಳ್ಬೇಕಾಗತ್ತೆ. ಈ ಕಾರಣಕ್ಕಾಗಿ ಪ್ರಜ್ಞಾವಂತರವರು ತಮ್ಮ ವಿವೇಚನೆಯನ್ನು ಬಳಸಿ ಯಾವುದು ಮತಾಂಧತೆ, ಯಾವುದು ಜುಮ್ಲಾ ಅಂತ ಕರೀತಾರಲ್ಲ, ಯಾವುದು ಸುಳ್ಳು ಎನ್ನುವುದನ್ನು ಕಟ್ಟುನಿಟ್ಟಾಗಿ ಪರಿಶೀಲಿಸಿ ತಮ್ಮ ಅಸ್ತ್ರ ಅಂತ ಏನು ಕರೀತಾರೆ ಪ್ರಜಾಪ್ರಭುತ್ವದ ಅಸ್ತ್ರವನ್ನು ಚಲಾಯಿಸಬೇಕಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.